ನಿಮ್ಮದೇ ಹೆಸರು ಬರ್ತಾ ಇದೆ ರೀಸೆಂಟಾಗಿ,
ನಮ್ಮ ವ್ಯಕ್ತಿತ್ವನ ನಾವು ಮರಿಬಾರ್ದು, ಕಳ್ಕೊಬಾರ್ದು. ಬಿಗ್ ಬಾಸ್
ಹೋಗೋರ್ಗೆ ಏನಾದ್ರು
ಸಿ ಒಬ್ರೊಬ್ರು ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗುತ್ತೆ.
ಒಳ್ಳೆ ವಿಷಯ ಕೇಳ್ಪಟ್ವಿ.
ನಿಜ ಹೇಳ್ಬೇಕು ಅಂದ್ರೆ ಲಾಸ್ಟ್ ಸೀಸನ್ನು ನನ್ನ ಹೆಸರು ಬಂದಿತ್ತು.
ಅದಕ್ಕೆ ನೀವು ಹೋಗ್ತಿದ್ದೀರಾ ಇಲ್ವಾ ಅಂತ.
ಅದು ನೀವೇ ನೋಡ್ಬೇಕು, ನನಗೆ ಗೊತ್ತಿಲ್ಲ, ನೀವೇ ವೇಟ್ ಅಂಡ್ ವಾಚ್ ಅಷ್ಟೇ.
ಇದು ಸೂಪರ್. ಹ್ಞೂ,
ಸದ್ಯಕ್ಕೆ ನಾನು ಶೂಟಿಂಗ್ ಮಾಡ್ತಾ ಇದ್ದೀನಿ ಶಂಭು ಅಂತ.
ಶಂಭು ಅಂತ.
ಓಕೆನಾ?
ಓ ಹಾಯ್ ಬ್ರೋ, ಏನಿಲ್ಲಿ ಏನ್ ಸಮಾಚಾರ?
ಹಾಯ್ ಬ್ರೋ, ಹಾಗೆ ಸುಮ್ಮನೆ ಬಂದೆ. ಸೊ ಹಿಂಗೆ ಬಂದಿದ್ದೆ.
ಹೌದಾ, ನನ್ ನೋಡ್ಬೇಕು ಅಂತ ಬಂದ್ರ?
ಹೌದು, ನಿಜವಾಗ್ಲು.
ನನ್ ನೋಡ್ಬೇಕು ಅಂತ ಅನ್ಸ್ತಾ ನಿಮ್ಗೆ? Thank you, thank you.
so ಇಲ್ಲಿ ಒಂದು Shooting ನಡೀತಾ ಇತ್ತು. ಸೊ ಹಂಗೆ ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ ಸೊ ಅಂತ ಹೇಳ್ಬಿಟ್ಟು ಬಂದೆ ಬ್ರೋ.
ಹೌದು, ನಿಮ್ಮ ಮನೇನೂ ಹತ್ರ ತಾನೇ?
ನಮ್ಮ ಮನೇನೂ ಹತ್ರ. ಹೌದು ಹೌದು, ನಿಜ 100%.
ಆನ್ the way ನನ್ನ ಕಾರ್ ನೋಡಿದ್ರಿ ತಾನೆ, ಅದಕ್ಕೆ ನಿಲ್ಸಿದ್ರಿ ತಾನೆ? ನಿಜ?
ನಾನು ನೀವು ಇರ್ತೀರ ಇಲ್ಲ ಅಂದ್ಕೊಂಡೇ ಬಂದೆ, ಬಟ್ ಹ್ಞೂ
ಈಗ ಕರೆಕ್ಟಾಗಿ ಲಂಚ್ ಟೈಮ್ ಬೇರೆ, ನೀವು ಊಟ ಮಾಡಕ್ ಬಂದಿದ್ದೀರಾ ಅಂತ ನಂದು ಯಾಕೋ ಡೌಟು.
ಇಲ್ಲ ಮೇಡಮ್, ಕಾರ್ ನೋಡ್ತಿದ್ದಂಗೆನೆ ನಿಲ್ಸಿದ್ರು ನಮ್ಮ ಬ್ರದರು.
ಓ
ಮೇಡಮ್ ಇಲ್ಲಿ ಇದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಹಾಗಿದ್ರೆ ಓಕೆ, ನಂಬ್ತೀನಿ.
ಹೌದು ಹೌದು
ಅಲ್ವಾ? ಹಾಂ, ಓಕೆ.
ಎಲ್ರು ಹೇಳಿದ್ರೆ ನಂಬ್ತೀನಿ.
ಹೌದು ಮೇಡಮ್.
ಸೊ ಏನ್ ಸಮಾಚಾರ?
ಇವರು ನಮ್ಮ ಫ್ರೆಂಡು. ಸೊ ಅವ್ರು ನಮ್ಮ ಬ್ರದರು. ಸೊ ಹಂಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದೆ.
ಹಾಂ
ಓಕೆ
ಸೊ ಅವ್ರು ನಾನು ನನಗೂ ಡೌಟಲ್ಲಿ ಬಂದೆ, ಇರ್ತಾರಾ ಇಲ್ವಾ ಅಂತ.
ಓಕೆ,
ಸೊ ಖುಷಿ ಆಯಿತು ನೋಡಿದ್ದಕ್ಕೆ. ಸೊ ಊಟ ಮಾಡಿದ್ರಾ?
ಎಸ್, ಆಯ್ತು, ಜಸ್ಟ್ ಆಯ್ತು ಆ್ಯಕ್ಚುಲಿ ಲಂಚು.
ಹಾಂ, ಓಕೆ
ಮ್ಯಾಮ್, ಒಂದು ಮೈಕ್ ತಗೊಳ್ಳಿ.
ಓಕೆ.
ಹಲೋ,
ಏನಂತಂದರೆ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀರಾ.
ಹೌದಾ?
ನಿಜ.
Thank you. ಯಾಕೆಂದರೆ ಇದು ನಮ್ಮ ಸೆಟ್ಟಲ್ಲಿ ನಾನು ಸ್ವಲ್ಪ ಟ್ರೆಡಿಷ್ನಲ್ ಆಗೇ ಇರಬೇಕು, ಪಾತ್ರ ಆಗಿದೆ.
ಓಕೆ. ಹ್ಞೂ ಹ್ಞೂ,
ಸೊ ಹಾಗಾಗಿ ಟ್ರೆಡಿಷ್ನಲ್ ಅಟೈರ್.
ಹೌದಾ?
ಇನ್ನೊಂದು ವಿಶೇಷ ಏನಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಇದು ಇಳಕಲ್ ಸೀರೆ, ನಮ್ಮ ನಾರ್ತ್ ಕರ್ನಾಟಕ ಸ್ಟೈಲ್ ಸಾರಿ.
ಹ್ಞೂ ಹ್ಞೂ, ಓಕೆ.
ಪಾತ್ರ ಏನು ನಾರ್ತ್ ಕರ್ನಾಟಕ ಅಂತ ಅಲ್ಲ, ಬಟ್ ಜನರಲಿ ನನಗೆ ಈ ಥರ ಹ್ಯಾಂಡ್ ಮೇಡ್ ಅಂದರೆ ಹ್ಯಾಂಡ್ ವರ್ಕ್ ಇರೋ ಸಾರಿ ಇರ್ಬೋದು, ಟ್ರೆಡಿಷ್ನಲ್ ಸಾರೀಸ್ ಇರ್ಬೋದು, ನನಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ, ಹಾಂ,
ಪ್ಲಸ್ ಇದು ನಮ್ಮ ತಂದೆಯವ್ರ ಸೆಲೆಕ್ಷನು.
ಓ ಸೂಪರ್.
ನಮ್ಮ ತಂದೆ ನಮ್ಮ ತಾಯಿಗೋಸ್ಕರ ಸೆಲೆಕ್ಟ್ ಮಾಡಿರುವಂಥ ಸೀರೆ, ಆ್ಯಂಡ್ ಅವರು ಊರಿಂದ ಹ್ಯಾಂಡ್ಲೂಮಿಂದ ಡೈರೆಕ್ಟಾಗಿ ತಂದಿರುವಂಥ ಸೀರೆ. ಬಿಗ್ ಬಾಸ್
ಹೋಗೋರ್ಗೆ ಏನಾದರೂ
ಸಿ ಒಬ್ರೊಬ್ರು ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗುತ್ತೆ. ಬಿಗ್ ಬಾಸ್ ಹೋಗೋರು ಕಂಟೆಸ್ಟೆಂಟ್ಸಲ್ಲಿ ಒಬ್ರೊಬ್ರು ಒಂದೊಂದು ಥರ ಇರ್ತಾರೆ, ಕರೆಕ್ಟಾ? ಸೊ ಹಾಗೇನೆ ಅದು ಶೋ ಡಿಸೈನ್ ಮಾಡಿರ್ತಾರೆ, ಒಬ್ರೊಬ್ರು ಒಂದೊಂದು ಪಾತ್ರ.
ಹೌದು.
ಇವಾಗ ಚೆಸ್ಸಲ್ಲಿ ರಾಜ ರಾಣಿ ಸೈನಿಕ ಆ ಥರ ಹೇಗಿರ್ತಾರೋ ಬಿಗ್ ಬಾಸಲ್ಲೂ ಹಾಗೇ ಇರ್ತಾರೆ. ಬಟ್ ನಮ್ಮ ವ್ಯಕ್ತಿತ್ವನ ನಾವು ಮರಿಬಾರ್ದು, ಕಳ್ಕೊಬಾರ್ದು. ಆ ಶೋ ಇಂದ ಆಚೆನೂ ನಮಗೆ ಒಂದು ಲೈಫ್ ಇದೆ ಅಂತ ನಾವು ಮರಿಬಾರ್ದು.
ಮ್ಯಾಮ್ ಎಲ್ಲ ಈಗ ಒಂದು ಸಂಭಾವ್ಯ ಪಟ್ಟಿ ಅಂತ ಮಾಡ್ತಾರೆ ಸುಮ್ಮನೆ ಎಲ್ಲ ಚಾನಲ್, ಯೂಟ್ಯೂಬ್ ಚಾನಲ್ಗಳಲ್ಲಿ ಸಂಭಾವ್ಯ ಪಟ್ಟಿ ಅಂತ ಎಲ್ಲದರಲ್ಲೂ ನಿಮ್ಮದೇ ಹೆಸರು ಬರ್ತಾ ಇದೆ ರೀಸೆಂಟಾಗಿ, ಅದಕ್ಕೆ ನೀವು ಹೋಗ್ತಿದ್ದೀರಾ ಇಲ್ವಾ ಅಂತ.
ನಿಜ ಹೇಳಬೇಕು ಅಂದ್ರೆ ಲಾಸ್ಟ್ ಸೀಸನ್ನು ನನ್ನ ಹೆಸರು ಬಂದಿತ್ತು.
ಕರೆಕ್ಟ್.
ಎಲ್ಲ ಕಡೆ. ಈ ಸೀಸನ್ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ. ಬಟ್ ಹೋದ್ ಸೀಸನ್ ಮಾತ್ರ ಎಲ್ಲ ಕಡೆ ನನ್ನ ಹೆಸರು ಹರಿದಾಡ್ತಾ ಇತ್ತು. ಸಿ, ಹಾಗಾಗತ್ತೆ, ಹೇಳಕ್ಕಾಗಲ್ಲ ಯಾರು ಹೋಗ್ತಾರೋ ಯಾರು ಬಿಡ್ತಾರೋ. ಒನ್ ಡೇ ಬಿಫೋರು ಚೇಂಜ್ ಆಗುತ್ತೆ, ಒನ್ ಡೇ ಇನ್ನೇನು ಮನೆ ಒಳಗಡೆ ಹೋಗ್ಬೇಕಂದಾಗ್ಲೂ ಚೇಂಜ್ ಆಗುತ್ತೆ. You never know ಅಷ್ಟೆ.
Okay.
ರೂಮರ್ಸ್.